ಇಪ್ಪತ್ತೆರಡು ವರ್ಷಗಳ ನಂತರ ಗುರುವಂದನಾ ಕಾರ್ಯಕ್ರಮ, ಹಳೆಯ ವಿದ್ಯಾರ್ಥಿಗಳ ಸಮ್ಮೇಳನ. ನಿಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ನೀಡಿ, ಅವರನ್ನೇ ಆಸ್ತಿಯನ್ನಾಗಿ ಮಾಡಿ ಎಂದು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಶಿಕ್ಷಕ ವೃಂದ. ತಾಲೂಕಿನ ಚಿಕ್ಕ ಕುಂತೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಒಂದನೇ ಸಾಲಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿ ವೃಂದದ ವತಿಯಿಂದ ತಮ್ಮ ಶಿಕ್ಷಕರಿಗೆ ಗೌರವ ಸಲ್ಲಿಸಲು ಗುರುವಂದನಾ ಕಾರ್ಯಕ್ರಮವನ್ನು ಚಿಕ್ಕ ಕುಂತೂರಿನ ರೈಲ್ವೆ ನಿಲ್ದಾಣದಲ್ಲಿರುವ ವಿಜಿಆರ್ ಕನ್ವೆನ್ಷನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನಜೀರ್ ಪಾಷಾ ಅವರ ಸತತ ಎರಡು ವರ್ಷಗಳ ಪರಿಶ್ರಮದಿಂದ ಈ ಸುಂದರ ಅಭಿನಂದನಾ ಕಾರ್ಯಕ್ರಮವು ನೆರವೇರಿದ್ದು ಎಲ್ಲರಿಗೂ ಸಂತಸ ತಂದಿದೆ. ಸುಮಾರು ಇಪ್ಪತ್ತೆರಡು ವರ್ಷಗಳ ಅವಿನಾಭಾವ ಸಂಬಂಧವಿರುವ ವಿದ್ಯಾರ್ಥಿಗಳ ಹಾಗೂ ಶಿಕ್ಷಕರ ನಡುವಿನ ಸಂಬಂಧವನ್ನ ಮೆಲುಕು ಹಾಕುತ್ತಿದ್ದೇವೆ. ಸುಮಾರು ಐವತ್ತೈದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ಹಳೆಯ ವಿದ್ಯಾರ್ಥಿಗಳು ನಮ್ಮ ಗುಂಪು ಈ ಮಹತ್ವದ ತೀರ್ಮಾನವನ್ನ ತಂದು ತನ್ನ ಬಾಲ್ಯದ ಗುರುಗಳಿಗೆ, ಮೊದಲ ಅಕ್ಷರ ತಿದ್ದಿಸಿದ ಗುರುಗಳಿಗೆ ಗೌರವಪೂರ್ವಕವಾದ ನಮನಗಳನ್ನ ಸಲ್ಲಿಸಿ ಹರ್ಷ ವ್ಯಕ್ತಪಡಿಸಿದ್ರು. ವಿದ್ಯಾರ್ಥಿಗಳನ್ನ ಕುರಿತು ಮಾತನಾಡಿದ ಎಚ್ ಗೋವಿಂದಪ್ಪ, ಶಿಕ್ಷಕರು ನಿಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನ ನೀಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ, ಆಗ ಅವರ ಜೀವನ ಬಲು ಸುಂದರವಾಗಿ ರೂಪುಗೊಳ್ಳುತ್ತದೆ ಎಂದು ಶಿಕ್ಷಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಂಘದ ನಾಗರಾಜ ರೆಡ್ಡಿ, ಹಳೆಯ ವಿದ್ಯಾರ್ಥಿಗಳ ಕುಟುಂಬ ವರ್ಗದವರು, ಪೋಷಕರು ಮತ್ತು ಮಕ್ಕಳ ಗ್ರಾಮದ ನೆರೆಹೊರೆಯವರು ಉಪಸ್ಥಿತರಿದ್ದರು.
ಸ್ನೇಹಿತರಾಗಿರುವಂಥ ಕಾಂತರಾಜ್, ಹಾಗೆ ಪ್ರಸ್ತುತ ಸರ್ಕಾರಿ ಪ್ರೌಢಶಾಲೆ ಚಿಕ್ಕಕುಂತೂರಿನ ಮುಖ್ಯ ಶಿಕ್ಷಕರಾಗಿರುವಂಥ ಶ್ರೀಮತಿ ಸುಜಾತ ಅವರೇ, ಹಾಗೆ ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ಆತ್ಮೀಯ ಮಾಜಿ ವಿದ್ಯಾರ್ಥಿಗಳು, ಆಕ್ಚುಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಒಂಥರ ಬ್ಲ್ಯಾಂಕ್ ಅಂತ ಹೇಳಿ ಕರೀತಾರೆ, ನಮ್ ಅಂತ, ನಮ್ ಫೀಲಿಂಗ್ ಅಂತ. ಫಸ್ಟ್ ಆಫ್ ಆಲ್ ಏನು ಅಂತ ಹೇಳಿದ್ರೆ, ಇಂಥ ಒಂದು ಸಂದರ್ಭವನ್ನ ನಮ್ಮೆಲ್ಲರಿಗೂ ತಂದು.
ಇಂಥ ಸುಸ ಸುಸಂದರ್ಭ ನನಗೆ ಒದಗಿ ಬಂತು. ಇಲ್ಲಿಂದ ನಾನು ನಮ್ಮ ದಾವಣಗೆರೆಗೆ ಹೋಗೋಣ ಅಂತಂದು ಪ್ರಯತ್ನ ಪಟ್ಟೆ. ಟ್ರಾನ್ಸ್ಫರ್ಗೆ ಅರ್ಜಿ ಹಾಕ್ಕೊಂಡ್ರೆ ನನ್ನನ್ನು ಆ ಟ್ರಾನ್ಸ್ಫರ್ ಕೊಡಲಿಲ್ಲ. ಸೀದಾ ಶಿವಾರ್ಪಟ್ಟಣ, ಯಾರು ಟೀಚರ್ಸೇ ಇರಲಿಲ್ಲ, ನೀನೇ ಸ ಸರಿಯಾದ ವ್ಯಕ್ತಿ ಅಂತಂದು ಅಲ್ಲಿ ಕಳಿಸ್ಕೊಟ್ರು. ಅಲ್ಲಿ ಬಿಲೋ ಟ್ವೆಂಟಿ ಪರ್ಸೆಂಟ್, ಆರು percent S L C result ಇತ್ತು. ಅದನ್ನು ಎಪ್ಪತ್ತು ಪರ್ಸೆಂಟಿಗೆ ತೊಗೊಂಡೋಗಿ ಮಾಡ್ಕೊಂಡ್ಬಂದಿದ್ದೇನೆ. ಹೀಗೆ ಅದೆಲ್ಲ ನಮ್ಮ ಈ ಸಹೋದ್ಯೋಗಿಗಳ ಒಂದು ಪ್ರತಿಫಲ ಅಂತಂದು ಅವ್ರಿಗೆ ಅರ್ಪಿಸಬೇಕಾಗಿದೆ ಈಗ.